Hi hello friends, welcome back to my YouTube channel. ನಾನು ನಿಮ್ಮ Ghost hunter kannadiga. ನೀವು ಅಂದ್ಕೊಳ್ಳಿ, ನಿಮಗೆ ಒಂದು ಒಳ್ಳೆ I T ಕೆಲಸ ಸಿಕ್ಕಿದೆ. I T ಕೆಲಸ ಸಿಕ್ಕಿ ಒಂದಷ್ಟು ಪ್ಯಾಕೇಜು ನಿಮಗೆ ಸಂಬಳ ಬರ್ತಾಯಿದೆ. ಒಂದು ಮಿನಿಮಲ್ ಪ್ಯಾಕೇಜಷ್ಟು ನಿಮಗೆ ಸಂಬಳ ಬರ್ತಾಯಿದೆ. ಆ ಸಂಬಳ ಬರ್ತಾ ಬರ್ತಾ ಇರ್ಬೇಕಾದ್ರೆ ನಿಮ್ಮ ಮೈಂಡಲ್ಲಿ ನಿಮ್ಮ ಮೈಂಡಲ್ಲೇ ಅಲ್ಲ, ಎಲ್ಲರ ಮೈಂಡಲ್ಲೂ ಓಡೋ ಸಿಂಪಲ್ ಥಿಂಗ್, ಒಂದು ಮನೆ ತಗೋಬೇಕು, ಒಂದು ಕಾರ್ ತಗೋಬೇಕು, ಒಂದು ಇಲ್ಲ ಒಂದು ಬೈಕ್ ತಗೋಬೇಕು. ಒಟ್ಟಿನಲ್ಲಿ ಎಲ್ಲರಿಗೂ ಜೀವನದಲ್ಲಿ ಸೆಟಲ್ಡ್ ಆಗಿರೋ ಥರ ಎಲ್ಲರಿಗೂ ಅವ್ರ ಮೈಂಡಲ್ಲಿ ಬರುತ್ತೆ ಒಂದು ಮಿನಿಮಲ್ ಸಂಬಳ ಬರಬೇಕಾದ್ರೆ. ಇದೇ ಥರ ಒಬ್ಬ ಮಂಜು ಅನ್ನೋನು ಬೇರೆ ಕಡೆಯಿಂದ ಬಂದು ಬೆಂಗಳೂರಲ್ಲಿ I T ಕೆಲ್ಸಕ್ಕೆ ಸೇರ್ಕೋತಾನೆ. ಫಸ್ಟಲ್ಲಿ ಅವನಿಗೆ ತುಂಬ ಚೆನ್ನಾಗಿ ಸಂಬಳ ಬರ್ತಾ ಇರಲ್ಲ. ಹಾಗೆ ಒಂದಷ್ಟು ವರ್ಷಗಳು ಕಳೆದಿದ್ದಾದ್ಮೇಲೆ ಕಂಪ್ನಿಯಿಂದ ಕಂಪ್ನಿಗೆ ಚೇಂಜ್ ಆಗಿ ಸಂಬಳ ಹಾಗೆ ಇನ್ಕ್ರಿಮೆಂಟ್ ಆಗ್ತಾ ಬರುತ್ತೆ. ಆವಾಗ ಅವನು ಅನ್ಕೋತಾನೆ, ಒಂದು ಬಾಡಿಗೆಗೆ ಮನೆ ತಗೋಬೇಕು, ಇಲ್ಲ ಒಂದು ಲೀಸ್ ಮನೆ ತಗೋಬೇಕು ಅಂದ್ಬಿಟ್ಟು ಅನ್ಕೊಂಡಿರ್ತಾನೆ. ಅದಕ್ಕೋಸ್ಕರ ಅವನು ಈ ಮಿಡಲ್ ಮ್ಯಾನ್ಸ್ ಇರ್ತಾರಲ್ಲ, ಅವ್ರಿಗೆ ಮನೆ ಹುಡುಕೊಡೋಕೆ ಸಜೆಸ್ಟ್ ಮಾಡ್ತಾನೆ. ಈ ಥರ ನನಗೆ ಮನೆ ಬೇಕು, ಹೀಗೆ ಒನ್ ಬಿ ಎಚ್ ಕೆ ಮನೆ ಬೇಕು ಅಂದ್ಬಿಟ್ಟು ಹುಡುಕೊಡೋಕ್ಕೆ ಹೇಳಿರ್ತಾನೆ. ಯಾರಿಗೆ? ಮಿಡಲ್ ಮ್ಯಾನ್ಗೆ. ಆ ಮಿಡಲ್ ಮ್ಯಾನು ಒಂದಷ್ಟು ಮನೆಗಳು ತಗೊಬರ್ತಾನೆ. ಒಂದು ಬಾಡಿಗೆ ಮನೆ, ಬ ಒಂದೆರಡು ಬಾಡಿಗೆ ಮನೆಗಳು, ಒಂದೆರಡು ಲೀಸ್ ಮನೆಗಳು ತಗೊಬರ್ತಾನೆ ಅವನ ಹತ್ರ. ಅವನ ಮುಂದೆ ಆಫರ್ ಇಟ್ಟಾಗ ಎರಡು ಬಾಡಿಗೆ ಮನೆಗಳು ಮತ್ತು ಒಂದು ಲೀಸ್ ಮನೆ ತುಂಬ ಜಾಸ್ತಿ ಕಾಸ್ಟ್ ಇರುತ್ತೆ. ಅವನ ಕೈಯಲ್ಲಿ ಕಟ್ಟಕ್ಕೆ ಆಗ್ತಿರೋ ಅಷ್ಟು ಕಾಸ್ಟ್ ಇರುತ್ತೆ. ಆದರೆ ಇನ್ನೊಂದೇ ಒಂದು ಲೀಸ್ ಮನೆ ಬರುತ್ತೆ. ಆ ಲೀಸ್ ಮನೆ ತುಂಬ ಕಮ್ಮಿಗೆ ಅವನಿಗೆ ಸಿಗ್ತಾ ಇರುತ್ತೆ. ಆ ಮಂಜು ಅವನ ಬಜೆಟ್ಗೆ ಆ ಮನೆ ಸಿಕ್ತು ಅಂದ್ಬಿಟ್ಟು ಆ ಮನೆನ ಲೀಸ್ ಹಾಕ್ಕೊಳ್ಳೋದಕ್ಕೆ ಒಂದಷ್ಟು ಪ್ಲ್ಯಾನ್ ಮಾಡ್ಕೋತಾನೆ. ಪ್ಲ್ಯಾನ್ ಮಾಡಿಕೊಂಡು ಒಂದು ತಿಂಗಳು ಕಳೆಯುತ್ತೆ. ಒಂದು ತಿಂಗಳೊಳಗೆ ಆ ಎಲ್ಲ ಕಾಸು ಅದಕ್ಕೆ ಬೇಕಾಗಿರೋ ಅರೇಂಜ್ಮೆಂಟ್ ಮಾಡಿಕೊಂಡು ಆ ಲೀಸ್ಗೆ ಮನಿ ಪೇ ಮಾಡ್ತಾನೆ. ಲೀಸ್ಗೆ ಮನಿ ಪೇ ಮಾಡ್ತಾನೆ. ಪೇ ಮಾಡಿ ಫಸ್ಟ್ ಡೇ ಹೋಗ್ತಾನೆ. ಫಸ್ಟ್ ಡೇ ಹೋಗ್ಬಿಟ್ಟು ಆ ಮನೆನೆಲ್ಲ ಕ್ಲೀನ್ ಮಾಡ್ತಾನೆ. ಕ್ಲೀನ್ ಮಾಡಿ ಮಲ್ಕೊಳ್ಳೋದಕ್ಕೆ ಹೋಗ್ತಾನೆ. ಅಂದರೆ ಅವ್ನು ಕ್ಲೀನ್ ಮಾಡಿ ಎಲ್ಲ ಮಾಡೋ ಅಷ್ಟೊತ್ತಿಗೆ ಮಲ್ಗೋ ಟೈಮ್ ಆಗಿರುತ್ತೆ. ಅದಕ್ಕೋಸ್ಕರ ಅವನು ಆನ್ಲೈನಲ್ಲಿ ಫುಡ್ಡನ್ನ ಆರ್ಡ್ರ್ ಮಾಡಿಕೊಂಡು, ಅದು ನಾನ್ ವೆಜ್ ಆರ್ಡ್ರ್ ಮಾಡಿಕೊಂಡು ಆ ಮನೆಯಲ್ಲಿ ತಿನ್ಕೊಂಡು ಮಲ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾನೆ. ಮಲ್ಕೊಂಡಿದ್ದಾಗ ಸುಮಾರು ಒಂದು ಹತ್ತು ಗಂಟೆ ಸುಮಾರಲ್ಲಿ ಅವನಿಗೆ ಒಂದು ಸೌಂಡ್ ಕೇಳಿಸುತ್ತೆ. ಅದು ಯಾವ ಥರ ಕೇಳಿಸುತ್ತಪ್ಪ ಅಂದರೆ, ಯಾವುದೋ ಹೆಣ್ಣು ಮಗು, ಹೆಣ್ಣು ಹುಡುಗಿ ಅಳೋ ಥರ ಸೌಂಡ್ ಬರ್ತಾ ಇರುತ್ತೆ. ಆ ಸೌಂಡನ್ನು ಕೇಳಿಕೊಂಡು ಅವನು ಹತ್ತು ಗಂಟೆ ಸುಮಾರಲ್ಲಿ ಎದ್ದು ನೋಡ್ತಾನೆ. ಹತ್ತು ಕಡೆ ಹತ್ತು ಕಡೆ ನೋಡ್ತಾನೆ. ಯಾವುದೋ ಒಂದು ರೂಮ್ ರೂಮ್ ಕಡೆಯಿಂದ, ಅದೇ ಗೋಡೌನ್ ಥರ ಇರುತ್ತಲ್ಲ, ಆ ರೂಮ್ ಕಡೆಯಿಂದ ಒಂದು ಸೌಂಡ್ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಇವನು ಎದ್ದೋಗಿ ಎದ್ದೋಗಿ ಆ ಬಾಗಿಲನ್ನ ತೆಗಿಯೋಕ್ಕೆ ನೋಡ್ತಾನೆ. ಆದರೆ ಅವನು ಅವನ ಮೈಂಡಲ್ಲಿ ಏನು ಬರುತ್ತಪ್ಪ ಅಂದರೆ, ಇದು ಯಾವ್ದಾದ್ರು ಇಲಿ ಇರಬೇಕು, ಯಾಕಂದರೆ ಅದು ಗೋಡನ್ ಅಲ್ವಾ, ಆ ಗೋಡನಲ್ಲಿ ಇಲಿ ಸತ್ತಿರ್ ಇಲಿ ಯಾವ್ದಾದ್ರು ಇರಬೇಕು, ಅದೇ ಸೌಂಡ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಬೆಕ್ಕು ಯಾವ್ದಾದ್ರು ಇರಬೇಕು, ಅದು ಸೌಂಡ್ ಮಾಡ್ತಾ ಇರುತ್ತೆ ಅಂದ್ಬಿಟ್ಟು ಇವನು ಹಾಗೆ ಮಲ್ಕೊಬಿಡ್ತಾನೆ. ಅದೇ ಥರ ಮಿನಿಮಲ್ಲಾಗಿ ಒಂದು ಸ್ವಲ್ಪ ಸ್ವಲ್ಪ ಸೌಂಡ್ ಬರ್ತಾ ಇರುತ್ತೆ. ಅದಾಗಿದ್ದ ತಕ್ಷಣ ಎರಡು ಗಂಟೆ ಕರೆಕ್ಟಾಗಿ ಬೆಳಿಗ್ಗೆ ಎರಡು ಗಂಟೆಗೆ ಅವನಿಗೆ ಜೋರಾಗೆ ಸೌಂಡ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಜೋರಾಗಿ ಸೌಂಡ್ ಬಂದಿದ ತಕ್ಷಣ ಅವನು ಎದೊಳ್ತಾನೆ. ಎದ್ದಿದ ತಕ್ಷಣ ಅವನು ಏನು ಹತ್ತು ಗಂಟೆಯಲ್ಲಿ ಆ ರೂಮ್ ಬಾಗಿಲನ್ನ ತೆಗಿಬೇಕು ಅಂದ್ಕೊಂಡಲ್ಲ, ಆ ಬಾಗಿಲು ಅದಷ್ಟಕ್ಕದೇ ತೆಗೆ ತೆಗೆದುಕೊಳ್ಳುತ್ತೆ. ಅದಷ್ಟಕ್ಕದೇ ತೆಗೆದುಕೊಂಡಿದ ತಕ್ಷಣ ಅವನು ಗಾಬರಿಯಿಂದ ಎದ್ಬಿಟ್ಟು ಅಲ್ಲಿ ಇಲ್ಲಿ ನೋಡ್ತಾನೆ. ಬಾಗಿಲ ಕಡೆಯಿಂದ ಯಾವುದೋ ಹೆಂಗಸು ಜೋರಾಗಿ ಸೌಂಡ್ ಮಾಡಿಕೊಂಡು ಮೆಲ್ಲಗೆ ನಡ್ಕೊ ಬರೋ ಥರ ಅವನಿಗೆ ಕಾಣಿಸುತ್ತೆ. ಅದು ಕೂದಲು ಉದ್ದ ಬಿಟ್ಕೊಂಡು ಫುಲ್ಲು ಶಾಡೋ ಥರ ಆ ಹುಡುಗಿ, ಆ ಹೆಂಗಸು ನಡ್ಕೊ ಬರೋ ಥರ ಅವನಿಗೆ ಕಾಣಿಸುತ್ತೆ. ಆವಾಗ ಅವನು ಭಯ ಬಿದ್ದು ಮನೆಯಿಂದ ಆಚೆ ಓಡ್ ಬರ್ತಾನೆ. ಮನೆ ಮನೆ ಸುತ್ತಮುತ್ತ ಕೇಳ್ತಾನೆ, ಅಂದ್ ಕರೀತಾನೆ, ಜೋರಾಗಿ ಕರ್ಕೋತಾನೆ, ಯಾರು ಬರಲ್ಲ. ಅದಕ್ಕೋಸ್ಕರ ಇನ್ನೇನು ಮಾಡೋಕ್ಕಾಗಲ್ಲ, ಬೇರೆ ಚಾಯ್ಸ್ ಇಲ್ದಿರ ಮತ್ತೆ ಅದೇ ಮನೆ ಒಳಗೋಗಿ ಆ ರೂಮ್ ಬಾಗಿಲು ತೆಗೆದುಕೊಂಡಿರುತ್ತಲ್ಲ, ಆ ಬಾಗಿಲನ್ನ ಜೋರಾಗಿ ಕ್ಲೋಸ್ ಮಾಡಿಕೊಂಡು ಲಾಕ್ ಮಾಡಿಕೊಂಡು ಆ ಡೇ ಡೇನಲ್ಲಿ ಮಲ್ಕೊಳ್ಳೋಕೆ ಟ್ರೈ ಮಾಡ್ತಾನೆ. ಆದರೆ ಮೂರು ನಾಲ್ಕು ಗಂಟೆ ತನಕ ಅವನಿಗೆ ನಿದ್ದೆನೇ ಬರಲ್ಲ. ಆಮೇಲೆ ಐದು ಗಂಟೆಗೆ ಐದು ಗಂಟೆ ತನಕ ಅವನಿಗೆ ಆ ಸೌಂಡ್ ಬರ್ತಾನೆ ಇತ್ತು. ಐದು ಗಂಟೆಗೆ ಅವ್ನು ಸ್ವಲ್ಪ ಮಲ್ಕೋತಾನೆ. ಐದು ಗಂಟೆಗೆ ಮಲ್ಕೊಂಡು ಆರು ಗಂಟೆಗೆ ಎದ್ದೊಳ್ತಾನೆ. ಆರು ಗಂಟೆಗೆ ಎದ್ದು ಈ ಡೇ ಟೂನಲ್ಲಿ ಅವನು ಈ ಇನ್ಸಿಡೆಂಟ್ ಆಯ್ತಲ್ಲ, ಈ ಇನ್ಸಿಡೆಂಟ್ ಬಗ್ಗೆ ಮತ್ತು ಆ ಮನೆ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡೋದಕ್ಕೆ ಓಡಾಡ್ತಾನೆ. ಆ ಮನೆಯಲ್ಲಿ ಏನಾದ್ರು ಪ್ರೂಫ್ ಸಿಗ್ಬೋದೇನೋ ಅಂದ್ಬಿಟ್ಟು ಆ ಮನೆಯೊಳಗೆ ಹೋಗ್ಬಿಟ್ಟು ಅಲ್ಲಿ ಇಲ್ಲಿ ಶೆಲ್ಫಲ್ಲಿ ಮತ್ತು ಬೀರ್ವಲ್ಲಿ ಮತ್ತು ಸಜ್ಜಾ ಮೇಲೆ ಎಲ್ಲ ಹುಡ್ಕೋಕೆ ಸ್ಟಾರ್ಟ್ ಮಾಡ್ತಾನೆ, ಯಾವ್ದಾದ್ರು ಪ್ರೂಫ್ ಏನಾದ್ರು ಸಿಗ್ಬೋದೇನೋ ಅಂದ್ಬಿಟ್ಟು. ಅದು ಹಾಗೇ ಹುಡುಕ್ತಾ ಇರ್ಬೇಕಾದ್ರೆ ಮೂಲೆ ಮೂಲೆ ಮನೆ ಇರುತ್ತಲ್ಲ, ಅದೇ ಕಿಚನ್ ಇರುತ್ತಲ್ಲ, ಆ ಕಿಚನಲ್ಲಿ ಒಂದು ಬುಕ್ ಇರುತ್ತೆ. ಅಂದರೆ ಒಂದು ಟ್ವೆಂಟಿ ಪೇಜಸ್ ಅಷ್ಟು ಒಂದು ಬುಕ್ ಇರುತ್ತೆ. ಆ ಬುಕ್ಕಲ್ಲಿ ಏನು ಬರ್ದಿರುತ್ತಪ್ಪ ಅಂದರೆ, ಈ ಮನೆಯಲ್ಲಿ ಲೀಸಿಗೆ ತಗೊಂಡಿದ್ರಲ್ಲ, ಆ ಮನೆಯಲ್ಲಿ ಒಬ್ಳು ಹೆಂಗ್ಸಿದ್ಲು, ಆ ಹೆಂಗ್ಸ್ಗೆ ಇಬ್ಬರು ಮಕ್ಕಳಿದ್ರು ಅಂದ್ಬಿಟ್ಟು ಬರ್ದಿರುತ್ತೆ. ಅದಾದ್ಮೇಲೆ ಬೇರೆ ಪೇಜ್ ತಿರ್ಗಿಸ್ ತಿರುಗಿಸ್ತಾನೆ. ಆ ಪೇಜಲ್ಲಿ ಏನು ಬರ್ದಿರಲ್ಲ. ಇವನಿಗೆ ಇವಾಗ ಫಸ್ಟ್ ಕ್ಲೂ ಸಿಗುತ್ತೆ. ಈ ಫಸ್ಟ್ ಕ್ಲೂ ಇಟ್ಕೊಂಡು ಅವನು ಮುಂದೆ ರಿಸರ್ಚ್ ಮಾಡೋಕೆ ಟ್ರೈ ಸ್ಟಾರ್ಟ್ ಮಾಡ್ತಾನೆ. ಮುಂದೆ ರಿಸರ್ಚ್ ಮಾಡೋದಕ್ಕೆ ಸುತ್ತಮುತ್ತ ಇರುತ್ತಲ್ಲ ಮನೆಗಳು, ಆ ಮನೆಗಳನ್ನ ಕೇಳೋಕೆ ಸ್ಟಾರ್ಟ್ ಮಾಡ್ತಾನೆ. ಇವನಿಗೆ ಆಗಿದ್ದ ಎಕ್ಸ್ಪೀರಿಯನ್ಸ್ನೆಲ್ಲ, ನೈಟ್ ಆಗಿದ್ದ ಎಕ್ಸ್ಪೀರಿಯನ್ಸ್ನೆಲ್ಲ ಅವ್ರ ಜೊತೆ ಹಂಚ್ಕೋತಾನೆ. ಇಲ್ಲೇನಾದ್ರು ಇನ್ಸಿಡೆಂಟ್ ಇಲ್ಲೇನಾದ್ರು ಇನ್ಸಿಡೆಂಟ್ ಆಯ್ತಾ ಅಂದ್ಬಿಟ್ಟು ಕೇಳ ಕೇಳ್ತಾನೆ. ಆವಾಗ ಆ ಸುತ್ತಮುತ್ತ ಮನೆಯಲ್ಲಿ ಎಲ್ಲರೂ ಹೊಸ ಹೊಸ್ದಾಗೆ ಬಂದಿರ್ತಾರೆ. ಆದರೆ ಒಂದೇ ಒಂದು ಮನೆಯಲ್ಲಿ ಮಾತ್ರ ಹಳೇ ಹಳೇ ಕಾಲದಿಂದನೂ, ಅಂದರೆ ಒಂದು ಟೆನ್ ಇಯರ್ಸಿಂದನೂ ಅದೇ ಮನೆಯಲ್ಲಿರ್ತಾರೆ. ಅವನ ಅವ್ರ ಹತ್ರ ಹೋಗ್ಬಿಟ್ಟು ಈ ಇನ್ಸಿಡೆಂಟ್ ಬಗ್ಗೆ ಹೇಳ್ತಾನೆ. ಅವರು ಹೇಳ್ತಾರೆ, ಆ ಮನೆಯಲ್ಲಿ ಒಬ್ಳು ಹೆಂಗ್ಸಿದ್ಲು, ಹೆಂಗ್ಸ್ ಹೆಸರು ಲಲಿತಾ ಅಂದ್ಬಿಟ್ಟು. ಆ ಲಲಿತಾಗೆ ಇಬ್ಬರು ಮಕ್ಕಳಿದ್ರು. ಆ ಮಕ್ಕಳು ಇದ್ದಕ್ಕಿದ್ದಂಗೆ ಸತ್ತೋಗ್ಬಿಡ್ತಾರೆ. ಅಂದರೆ ಏನ ಏನು ಏನಾಗುತ್ತೋ ಗೊತ್ತಿಲ್ಲ, ಅವರಿಬ್ರು ಇದ್ದಕ್ಕಿದ್ದಂಗೆ ಸತ್ತೋಗ್ಬಿಡ್ತಾರೆ ಅದೇ ಮನೆಯಲ್ಲಿ. ಅದೇ ಮನೆಯಲ್ಲಿ ಸತ್ತಿದ ತಕ್ಷಣ ಆ ಲಲಿತಾಗೆ ಸ್ವಲ್ಪ ಮೈಂಡು ಡಿಸ್ಟ್ರಾಕ್ಟ್ ಆಗುತ್ತೆ, ಮತ್ತು ಫುಲ್ ಡಿಪ್ರೆಷನ್ಗೆ ಹೋಗ್ತಾಳೆ.
ಈ ಇನ್ಸಿಡೆಂಟ್ ಎಲ್ಲ ಆದಮೇಲೆ ಲಲಿತಾ ಫುಲ್ಲು ಡಿಪ್ರೆಷನ್ಗೆ ಹೋಗಿ ಒಂದು ಎರಡು ಮೂರು ತಿಂಗಳು ಕಳೆದು ಡಿಪ್ರೆಷನ್ ತಾಳಲಾರ್ದೆ ಅವಳೇ ಸೂಸೈಡ್ ಮಾಡ್ಕೊಬಿಡ್ತಾಳೆ. ಅದೇ ಮನೆಯಲ್ಲಿ ಅವಳೇ ಸೂಸೈಡ್ ಮಾಡಿಕೊಂಡು ಇದೆಲ್ಲ ಕೇಸಾಗಿ ಎಲ್ಲ ಸಾಲ್ವ್ ಆಗಿರುತ್ತೆ. ಅದು ಇದು ಯಾವಾಗ ಆಗಿರೋದು? ಟೂ ತೌಸಂಡ್ ಟೆನ್ನಲ್ಲಾಗಿರೋದು. ಆ ಟೂ ತೌಸಂಡ್ ಟೆನ್ನಿಂದ ಆ ಮನೆಗೆ ಯಾರ್ಯಾರೋ ಬರೋಕ್ಕೆ ಟ್ರೈ ಮಾಡ್ತಾರೆ. ಬಂದಾಗೆಲ್ಲ ಅವ್ರಿಗೆ ಒಂಥರ ನೆಗೆಟಿವಿಟಿ ಫೀಲ್ ಆಗಿ, ಮತ್ತು ಏನಾದ್ರು ಒಂಥರ ಸೌಂಡ್ ಬರೋದು, ಮತ್ತು ಏನಾದ್ರು ಒಂಥರ ಭಯಾನಕವಾಗಿ ಇನ್ಸಿಡೆಂಟ್ ಆಗೋದು, ಆ ಥರ ಆಗಿ ಆ ಮನೇನ ಒಂದು ದಿನ ಕೂಡ ಇಲ್ದಿರ, ಒಂದು ದಿನ ಕೂಡ ಆ ಮನೇಲಿ ಕಳೀದಿರ ಎಲ್ಲ ಬಿಟ್ಟೋಗಿರ್ತಾರೆ. ಅದ ಅದು ಟೂ ತೌಸಂಡ್ ಫಿಫ್ಟೀನ್ ತನಕ ಆಗಿರುತ್ತೆ. ಟೂ ತೌಸಂಡ್ ಫಿಫ್ಟೀನಿಂದ ಆ ಮನೆಯಲ್ಲಿ ಯಾರು ವಾಸವಾಗ್ತಾ ಇರಲಿಲ್ಲ. ಅದಾದಮೇಲೆ ಇವನೇ ಫಸ್ಟು ಮಂಜು ಬಂದು ಆ ಮನೇನ ಲೀಸಿಗೆ ತಗೊಂಡಿದ್ದು ಓನರ್ ಹತ್ರ. ಓನರು ಈ ಕಥೆನೆಲ್ಲ ಅವನಿಗೆ ಹೇಳಿರಲ್ಲ, ಮಂಜುಗೆ ಹೇಳಿರಲ್ಲ. ಅದಕ್ಕೋಸ್ಕರ ಇವ್ನು ತಗೊಬಿಟ್ಟಿರ್ತಾನೆ, ಯಾಕಂದರೆ ಚೀಪಾಗಿ ಸಿಕ್ಕಿರುತ್ತೆ ಅಂದ್ಬಿಟ್ಟು. ಆಮೇಲೆ ಡೇ ಟು ನೈಟು ಅವನಿಗೆ ಬೇರೆ ಚಾಯ್ಸ್ ಇಲ್ದಿರ ಡೇ ಟು ನೈಟು ಅದೇ ಮನೆಯಲ್ಲಿ ಕಳಿಬೇಕಾಗಿರುತ್ತೆ. ಕಳಿಬೇಕಾದ್ರೆ ಮತ್ತೆ ಅದೇ ಥರ ಸುಮಾರು ಎರಡು ಗಂಟೆಗೆ ಆ ರೂಮ್ ಕಡೆಯಿಂದನೇ ಮತ್ತೆ ಅದೇ ಥರ ಹೆಂಗಸು ನಡ್ಕೊಬರ್ತಾ ಇರೋ ಥರ ಅಳ್ಕೊ ಹತ್ಕೊಂಡು ಜೋರಾಗಿ ಹತ್ಕೊಂಡು ನಡ್ಕೊಬರ್ತಾ ಇರೋ ಥರ ಬ ಬರ್ತಾ ಇರುತ್ತೆ. ಆವಾಗ ಇವನು ಬೆ ಬೆಳಿಗ್ಗೆ ಸರ್ಚ್ ಮಾಡ್ತಾ ಇದ್ನಲ್ಲ, ಡೇ ಒನ್ನಲ್ಲಿ ಸರ್ಚ್ ಮಾಡ್ತಾ ಇದ್ನಲ್ಲ, ಆವಾಗ ಅವನಿಗೆ ಒಂದು ಫೋಟೋ ಸಿಕ್ಕಿರುತ್ತೆ. ಅದೇ ಅವರ ಮಕ್ಕಳದು ಫೋಟೋ ಸಿಕ್ಕಿರುತ್ತೆ. ಆ ಫೋಟೋನ ಇಟ್ಕೊಂಡು ಅವಳು ಬರ್ತಾ ಇದ್ಲಲ್ಲ, ಆವಾಗ ಫೋಟೋನ ಇಟ್ಕೊಂಡು ನಿನ್ನ ಮಕ್ಕಳು ಇಲ್ಲಿಲ್ಲ ಅಂದ್ಬಿಟ್ಟು ಜೋರಾಗಿ ಹೇಳ್ತಾನೆ. ಜೋರಾಗಿ ಹೇಳಿದ ತಕ್ಷಣ ಆ ಶಾಡೋ ಏನು ಬರ್ತಾ ಇತ್ತು, ಆ ಶಾಡೋ ರಿಯಾಕ್ಟ್ ಮಾಡೋಕೆ ಸ್ಟಾರ್ಟ್ ಆಗುತ್ತೆ. ನಿನಗೆ ನನ್ನ ಮಕ್ಕಳು ಗೊತ್ತಿಲ್ವಾ ಅಂದ್ಬಿಟ್ಟು ರಿಯಾಕ್ಟ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ. ನೀನು ನನ್ನ ಮಕ್ಕಳು ನೋಡಿದ್ಯಾ, ನನ್ನ ಮಕ್ಳು ಇಲ್ಲಿ ಇಲ್ವಾ ಅಂತ ಕೇಳೋಕೆ ಸ್ಟಾರ್ಟ್ ಮಾಡುತ್ತೆ. ಆವಾಗ ಒಂದಷ್ಟು ಕಾನ್ವರ್ಸೇಷನ್ ಅವ್ರ ಮಧ್ಯೆ ಆಗುತ್ತೆ. ಅವ್ರ ಮಧ್ಯೆ ಆಗಿದ್ದ ಕಾನ್ ಕಾನ್ವರ್ಸೇಷನ್ ಆದಮೇಲೆ ನೆಕ್ಸ್ಟ್ ಡೇ ಬೆಳಗ್ಗೆ ಈ ಮಂಜು ಆ ಮನೇನ ಬಿಟ್ಟು ಹೋಗ್ಬಿಡ್ತಾನೆ. ಇವತ್ತಿಗೂ ಸಹ ಆ ಮನೆ ಇನ್ನೂ ಖಾಲಿನೇ ಇದೆ, ಯಾರು ಆ ಮನೆಗೆ ಲೀಸ್ಗೆ ಹೋಗ್ತಾ ಇಲ್ಲ. ಇದು ಎಲ್ಲೋ ದೂರ ಬರ ಇರೋ, ಎಲ್ಲೋ ಹಳ್ಳಿ ಸೈಡ್ ಇರೋ ಮನೆ ಅಲ್ಲ, ಇದು ಬೆಂಗಳೂರು ಸಿಟಿ ಒಳಗಿರೋ ಮನೆನೇ. ನಿಮ್ಗೆ ಏನಾದ್ರು ಈ ವಿಡಿಯೋ ನೋಡ್ಬೇಕಾದ್ರೆ ಯಾರು ಹಿಂದೆಯಿಂದ ನೋಡೋ ಥರ ಆಗಿದ್ರೆ, ಮತ್ತು ಯಾ ಯಾವ್ದಾದ್ರು ಬಾಗಿಲು ಬಿಚ್ಕೊಳ್ಳೋ ಥರ ಆಗಿದ್ರೆ, ಮತ್ತು ನೀವು ಮಲಗಿರ್ಬೇಕಾದ್ರೆ ಯಾವ್ದಾದ್ರು ಸೌಂಡ್ ಬರ್ಬೇಕಾದ್ರೆ ಒಂದು ಸಾರಿ ನೋಡಿ, ಅಲ್ಲಿ ಏನಾದ್ರು ಇರ್ಬೋದು, ಕೇರ್ಲೆಸ್ ಮಾಡ್ಕೊಂಡು ಬಿಟ್ಬಿಡಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ. Tata, take care, bye bye.